ನನ್ನ ಮನದಲ್ಲಿ ಸ್ಮರಣೆ ಮಾಡ್ತಾ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂದು ಶ್ಲೋಕಗಳೇ ಹೇಳುವಂತೆ ಸಕಲರಲ್ಲಿ ಶ್ರೇಷ್ಠರಾಗಿರುವಂಥ ಗುರು ಹಿರಿಯರಿಗೆ ವಂದಿಸುತ್ತಾ, ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ 137ನೇಯ ಜನ್ಮ ಜಯಂತಿ ಉತ್ಸವದ ಅಂಗವಾಗಿ ಇವತ್ತಿನ ದಿವಸ ನಾವೆಲ್ಲ ಸೇರಿದ್ದೀವಿ. ಗೋಕಾಕ್ ಶೈಕ್ಷಣಿಕ ವಲಯದ ಎಲ್ಲ ಗುರು ಬಳಗ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯನ್ನು ಹತ್ತಾರು ವರ್ಷಗಳಿಂದ ಬಹಳಷ್ಟು ಔಚಿತ್ಯಪೂರ್ಣವಾಗಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಜನನಾಯಕರಾಗಿರುವಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಮಾನ್ಯ ಜನಪ್ರಿಯ ಶಾಸಕರ ಘನ ಅಧ್ಯಕ್ಷತೆಯಲ್ಲಿ ನಾಳಿನ ದಿವಸ ಮಹಾಲಕ್ಷ್ಮಿ ಸಭಾಭವನದಲ್ಲಿ ಅದ್ಧೂರಿಯಾಗಿರುವಂಥ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಇಲಾಖೆಯೊಳಗಡೆ ಮೂರ್ನಾಲ್ಕು ದಶಕಗಳ ಕಾಲ ಸೇವೆಯನ್ನು ಸಲ್ಲಿಸುವುದರ ಮೂಲಕ ನಿವೃತ್ತಿ ಹೊಂದಿರುವಂಥ ವಿಶೇಷ ನಿವೃತ್ತ ಶಿಕ್ಷಕರಿಗೆ ಒಂದು ವಂದನೆಯನ್ನು ಸಲ್ಲಿಸುವಂಥದ್ದು, ಅದರ ಜೊತೆಗೆ ಗೋಕಾಕ್ ವಲಯದಲ್ಲಿ ವಿಶೇಷವಾಗಿ ಕಾರ್ಯಗಳನ್ನು ಮಾಡುವುದರ ಮೂಲಕ ವಲಯದ ಅಭಿವೃದ್ಧಿಗೆ ಕಾರಣರಾಗಿರುವಂಥ ಕ್ರಿಯಾಶೀಲ ಶಿಕ್ಷಕರನ್ನು ಗೌರವಿಸುವಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ರಮೇಶಣ್ಣ ಜಾರಕಿಹೊಳಿ ಸಾಹೇಬರು, ಸನ್ಮಾನ್ಯ ಲಖನಣ್ಣ ಜಾರಕಿಹೊಳಿ ಮಾನ್ಯ MLC ಸಾಹೇಬರು, ಸನ್ಮಾನ್ಯ ಅಂಬೀರವಣ್ಣ ಪಾಟೀಲ್ರವರು, ಸನ್ಮಾನ್ಯ ಶ್ರೀ ಅಮರನಾಥಣ್ಣ ಜಾರಕಿಹೊಳಿ ಸಾಹೇಬರು, ಜೊತೆಗೆ ಊರಿನ ಎಲ್ಲ ಹಿರಿಯರು, ನಗರದ ಪ್ರಥಮ ಪ್ರಜೆಗಳು, ಶಿಕ್ಷಣ ಅಭಿಮಾನಿಗಳು ಮತ್ತು ತಾಲೂಕು ಆಡಳಿತದ ಎಲ್ಲ ಅಧಿಕಾರಿ ಸನ್ಮಿತರು ಪಾಲ್ಗೊಂಡು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಅದರ ಪ್ರಯುಕ್ತ ಇವತ್ತಿನ ದಿವಸ ನಾವು ಅನ್ನ ಸಂತರ್ಪಣೆ ಮತ್ತು ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸರ್ಕಾರಿ ಆಸ್ಪತ್ರೆಯ ಮುಖ್ಯಾಧಿಕಾರಿಗಳಾಗಿರುವಂಥ ಡಾಕ್ಟರ್ ಎಂಟಿನ್ ಸರ್ ಅವರು ಬಂದಿದ್ದಾರೆ. ಅವರಿಗೆ ನಾವು ಈ ಹಣ್ಣುಗಳನ್ನು ನಮ್ಮ ಇಲಾಖೆಯ ಪರವಾಗಿ ಅರ್ಪಿಸುವುದರ ಮೂಲಕ ಇವುಗಳನ್ನು ರೋಗಿಗಳಿಗೆ ವಿತರಣೆ ಮಾಡ್ತೇವೆ. ಅದಕ್ಕೂ ಮುಂಚಿತವಾಗಿ ಸನ್ಮಾನ್ಯ ಶ್ರೀ ಅಂಟೀನ್ ಸಾಹೇಬರನ್ನು ನಮ್ಮ ಇಲಾಖೆಯ ಪರವಾಗಿ ಪುಷ್ಪ ನೀಡುವುದರ ಮೂಲಕ ಅವರಿಗೆ ಗೌರವ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಪ್ರತಿ ವರ್ಷದಂತೆ ನಮ್ಮ ಗೋಕಾಕ್ ಶೈಕ್ಷಣಿಕ ವಲಯದ ಎಲ್ಲ ಗುರು ಬಳಗ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಳಗಾರ್ ಸರ್ ಅವರ ನೇತೃತ್ವದಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ. ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ರಮೇಶನ ಜಾರಕಿಹೊಳಿ ಯಾವಾಗೂ ಹೇಳ್ತಿರ್ತಾರೆ, ಶಿಕ್ಷಣ ಹಾಗೂ ಆರೋಗ್ಯ ನನ್ನ ಎರಡು ಕಣ್ಣುಗಳು ಅಂತೇಳಿ. ಅವರ ಆಶಯದಂತೆ ನಮ್ಮೆಲ್ಲ ಶಿಕ್ಷಣ ಹಾಗೂ ಆರೋಗ್ಯ ಇಲಾಖೆ ಎಲ್ಲರೂ ಸೇರಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ, ಸಮಾಜ ಕೆಲಸಗಳು ಮಾಡುತ್ತಾ, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡುವಲ್ಲಿ ನಮ್ಮ ಶಿಕ್ಷಕರು ತುಂಬ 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 ಹೃದಯಪೂರ್ವಕವಾಗಿ ಅವರ ಕೆಲಸ ಮಾಡ್ತಿದ್ದಾರೆ. ಈ ನಿಮಿತ್ತ ನಾನು ಎಲ್ಲ ಶಿಕ್ಷಕ ಬಂಧುಗಳನ್ನು ಶಿಕ್ಷಕ ದಿನಾಚರಣೆ ನಿಮಿತ್ತ ನನ್ನ ಇಲಾಖೆ ಪರವಾಗಿ ಹಾಗೆ ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗಲಿ, ಹೆಚ್ಚಿನ ಕೆಲಸ ಮಾಡಲಿ ಅಂತೇಳಿ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಆಸ್ಪತ್ರೆಯನ್ನು ಅವರು ಆಗಮಿಸಿದ್ದಕ್ಕಾಗಿ ಎಲ್ಲರಿಗೂ ನನ್ನ ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದ.